ಸಿದ್ದಾಪುರ ತಾಲೂಕಿನ ಕೋಲಸಿರ್ಸಿ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಚಿಣ್ಣರ ಸಂಭ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಸ್ಥಳೀಯ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುಮಾ ಎನ್ ನಾಯ್ಕ್ ಉದ್ಘಾಟಿಸಿದರು. ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ವಿನಾಯಕ್ ಕೆಆರ್, ನಿರ್ದೇಶಕರಾದ ಜಿಬಿ ನಾಯ್ಕ್, ಆನಂದ್ ನಾಯ್ಕ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಮಮತಾ ಮಡಿವಾಳ್, ಸದಸ್ಯೆ ಹೇಮಾವತಿ ಗೌಡರ್, ಪ್ರಮುಖರಾದ ವಾಸುದೇವ್ ನಾಯ್ಕ್, ನಾಗರಾಜ್ ಸುಂತಿ, ಎಸ್ಡಿಎಂಸಿ ಅಧ್ಯಕ್ಷ ಕುಮಾರ್ ನಾಯ್ಕ್, ಉಪಾಧ್ಯಕ್ಷೆ ದಿವ್ಯಾ ರಾಘವೇಂದ್ರ ನಾಯ್ಕ್ ಹಾಗೂ ಇತರೆ ಸದಸ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಮಕ್ಕಳಿಂದ ಕನ್ನಡದ ಹಳೆಯ ಹಾಡುಗಳು, ಡೊಳ್ಳು ಕುಣಿತ, ಕೋಲಾಟ, ಪಿರಾಮಿಡ್ ನೃತ್ಯ, ಐತಿಹಾಸಿಕ ನಾಟಕ, ದೇಶಭಕ್ತಿ ಸಾರುವ ವಿವಿಧ ನೃತ್ಯ, ಇಂಗ್ಲಿಷ್ ಸ್ಕಿಟ್, ಫ್ಯಾನ್ಸಿ ಡ್ಯಾನ್ಸ್ ಸೇರಿದಂತೆ ವಿವಿಧ ಬಗೆಯ ಕಾರ್ಯಕ್ರಮಗಳು ಪ್ರಸ್ತುತಪಡಿಸಲಾಯಿತು.
ಶಾಲೆಗೆ ನಾವು ಬಂದೆವ. ಕುಂತ ನಿಂತ ಮಂದಿಗೆಲ್ಲ ಮಾಡುತ್ತೀವಿ ಶರಣ. ಕುಂತ ನಿಂತ ಮಂದಿಗೆಲ್ಲ ಮಾಡುತ್ತೀವಿ ಶರಣ. ಕಿವಿ ಕೊಟ್ಟು ಕೇಳಿರಣ್ಣ, ಹಾಡುತ್ತೀವಿ ಒಂದು ಪದವ. ಕಿವಿ ಕೊಟ್ಟು ಕೇಳಿರಣ್ಣ, ಹಾಡುತ್ತೀವಿ ಒಂದು ಪದವ. ಅರೆ ಗೀಯ ಗೀಯ ಗಾ ಗಿಯ ಗಿಯ ಗೀಯ ಗಿಯ ಗಾ ಗಿಯ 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 ಗಾ ಗಿಯ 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 ಗಾ. ಏನು?